ನಮ್ಮದು ಕರ್ನಾಟಕ ಬೇಲೌಸ್ ಅಂತ ಇದು ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆಯವರು ನೈನ್ಟೀನ್ ಸೆವೆಂಟಿ ಅಲ್ಲಿ ಇದು ಐವತ್ತನೇ ವರ್ಷ ನಮ್ಮದು ನಮಸ್ಕಾರ ಎಲ್ಲರೂ ಹೇಗಿರಾ ಚೆನ್ನಾಗಿರೋ ಅಂದ್ಕೊಂಡಿ ನಾನು ಕೂಡ ಸೂಪರ್ ಆಗಿದ್ದೀನಿ ಸೊ ನಾನು ಇವತ್ತು ಚಾಮರಾಜಪೇಟೆ ಚಾಮರಾಜಪೇಟೆಯಲ್ಲಿ ಕರ್ನಾಟಕ ಬೇಲ್ ಹೌಸು ಸಿಕ್ಕಾ ವಡೆ ಫೇಮಸ್ ಐವತ್ತು ವರ್ಷಗಳಿಂದ ಬರ್ತಾ ಇದ್ದಾರೆ ಐವತ್ತು ವರ್ಷ ಅಂದರೆ ಸುಮ್ಮನೆ ಆಯ್ತಾ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಶುರು ಮಾಡಿದ್ದಂತೆ ಸೊ ಐವತ್ತು ವರ್ಷಗಳಿಂದ ನಡೆಸಾ ಬರ್ತಾ ಇದಾರೆ ನಿಮಗೆ ಕರ್ನಾಟಕ ಬೇಲ್ಹೌಸಲ್ಲಿ ನಿಮಗೆ ಬೇಲು ಮಸಾಲೆ ಪುರಿ ದೈಪುರಿ ಎಲ್ಲ ಫೇಮಸ್ಸು ಜಾಸ್ತಿ ಹೋಗೋದೆ ಬೇಲು ಹಾಗೂ ಮಸಾಲೆ ಪುರಿ ಅಂತ ಅದನ್ನು ಟ್ರೈ ಮಾಡಬೇಕು ಅಂತಲೇ ಬಂದಿದ್ದೀನಿ ಚಾಮರಾಜಪೇಟೆಯಲ್ಲಿ ಇದೆ ಇಟ ಶೋರೂಮ್ ಪಕ್ಕದಲ್ಲೇ ಇದೆ ಅಥವಾ ಚಾಮರಾಜಪೇಟೆಗೆ ಬಂದು ಕರ್ನಾಟಕ ಬೇಲೌಸ್ ಎಲ್ಲಿ ಅಂತ ಕೇಳಿದ್ರೆ ಯಾರು ಬೇಕಾದ್ರು ಹೇಳ್ತಾರೆ ಕಂಪ್ಲೀಟ್ ಅಡ್ರೆಸ್ ಮತ್ತೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೀವು ನೋಡ್ಬೋದು ಹೋಗೋಣ ಟ್ರೈ ಮಾಡೋಣ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರಂತ ಚಾಟ್ಸ್ ಕರ್ನಾಟಕ ಬೇಲೌಸ್ ಎಲ್ಲಿ ಕೊಡಿಸ್ತೀನಿ ಇವತ್ತು ಬನ್ನಿ ಹೌದಾ ಅಳಿಬ್ರೆ ಕರ್ನಾಟಕ ಬೇಲ್ ಹೌಸ್ ಅಲ್ಲಿ ಮೊದಲನೇದಾಗಿ ನಾವು ತಗೊಂಡಿರುವಂತದ್ದು ಮಸಾಲೆ ಮಸಾಲೆ ಪುರಿ ಸೊ ಮಸಾಲೆ ತಗೊಂಡಿದೀನಿ ಒಂದು ಖುಷಿ ವಿಚಾರ ಅಂದರೆ ಈ ಪಿಂಗಾಣಿ ಪ್ಲೇಟ್ ಈ ಥರ ಪಿಂಗಾಣಿ ಪ್ಲೇಟ್ ಸಿಗೋದೇ ಇಲ್ಲ ಎಲ್ಲ ಸ್ಟೀಲ್ ಪ್ಲೇಟು ಅಥವಾ ಒಂಥರ ಬೌಲ್ ಬಳಸಿ ಕೊಟ್ಬಿಡ್ತಾರಲ್ಲ ಮತ್ತು ಅಡಿಕೆ ಪ್ಲೇಟು ಈಗ ಸರ್ವೇ ಸಾಮಾನ್ಯ ಅಡಿಕೆ ಪ್ಲೇಟ್ ಅನ್ನುವಂಥದ್ದು ಅಡಿಕೆ ಪ್ಲೇಟ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಆಗಿದೆ ಈ ಥರ ಪಿಂಗಾಣಿ ಪ್ಲೇಟ್ ಸಿಗೋದೇ ಇಲ್ಲ ಮಾಯ ಆಗಿಬಿಟ್ಟಿದೆ ಪಿಂಗಾಣಿ ಪ್ಲೇಟಲ್ಲಿ ಕೊಡ್ತಾರೆ ನನಗದು ಬಹಳ ಇಷ್ಟ ಆಯಿತು ಮತ್ತಿನ್ನ ಕ್ವಾಲಿಟಿ ಹಾಗೂ ಕ್ವಾಂಟಿಟಿ ಎರಡೂ ಕೂಡ ಮಸ್ತ್ ಇದೆ ನೋಡೋದಕ್ಕೆ ಒಂಥರ ಖುಷಿ ಕೊಡುತ್ತೆ ಬಿಸಿ ಬಿಸಿಯಾಗಿ ಸಿಗದೆ ಅದೊಂದು ಖುಷಿ ವಿಚಾರ ಸೂಪರ್ ಟೇಸ್ಟ್ ಮಾಡ್ಬಿಡೋಣ ಸಿಕ್ಕಾಬಟ್ಟೆ ಟೆಂಪ್ಟ್ ಮಾಡ್ತಾ ಇದೆ ಮಸಾಲೆ ಪುರಿ ಹ್ಮ್ ಬಹಳನೇ ಇಷ್ಟ ಆಗತ್ತೆ ಮಸಾಲೆ ಇದೆಯಲ್ಲ ಅದೇ ಬಹಳ ಇಷ್ಟವಾಗುವಂಥದ್ದು ಮತ್ತಿನ್ನ ಆ ಪೂರಿ ಕ್ರಂಚು ಆ ಕರಮ್ ಕರಮ್ ಅನ್ನತ್ತಲ್ಲ ತುಂಬಾ ಚೆನ್ನಾಗಿದೆ ನಿಮಗೆ ಗೊತ್ತಿರುತ್ತೆ ಶೂಟ್ ಅಂದಾಗ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಆದರೂ ಕೂಡ ಆ ಕ್ರಂಚಿ ಈಗಲೂ ಸಿಗ್ತಾಯಿದೆ ಅಂದರೆ ಸೂಪರ್ ಆ ಪೂರಿ ಕ್ವಾಲಿಟಿನೇ ಮತ್ತಂಗೆ ಇಲ್ಲ ಮತ್ತಿನ ಈರುಳ್ಳಿ ಎಲ್ಲ ಬಳಸಿರ್ತಾರೆ ಇನ್ನ ಸೇವೆಲ್ಲ ಹಾಕಿರ್ತಾರೆ ಅಂದರೆ ಪ್ರತಿಯೊಂದು ಇವಾಗ ಪದಾರ್ಥ ಅಂತ ಬಂದಾಗ ಕ್ವಾಲಿಟಿ ಆಗುತ್ತೆ ಕಲರ್ ಆಗಲಿ ಟೇಸ್ಟಿಂಗ್ ಪೌಡ್ರಾಗಲಿ ಏನೂ ಬಳಸೋದಿಲ್ಲ ಮತ್ತಿನ್ನು ನೀರು ಅಂತ ಬಂದರೂ ಕೂಡ ಆರೋ ಪ್ಯೂರಿಫೈ ವಾಟರ್ನ ಬಳಸ್ತಾರಂತೆ ಸೊ ನನಗದು ಬಹಳ ಇಷ್ಟ ಆಯಿತು ಚೆನ್ನಾಗಿದೆ ಮಸಾಲೆ ಮಾತ್ರ ಸೂಪರ್ ಸರ್ ನಮಸ್ತೆ ನಮಸ್ತೆ ಸರ್ ತಮ್ಮ ಹೆಸರು ಆ ನನ್ನ ಹೆಸರು ವಿರೂಪಾಕ್ಷ ಅಂತ ವಿರೂಪಾಕ್ಷ ಅವರು ಸರ್ ಶಾಪ್ ನೇಮ್ ಏನಿದೆ ಮತ್ತೆ ಏನೇನೆಲ್ಲ ಸಿಗುತ್ತೆ ನಮ್ಮದು ಕರ್ನಾಟಕ ಬೇಲೌಸ್ ಅಂತ ಇದು ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆಯವರು ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಇದು ಐವತ್ತನೇ ವರ್ಷ ನಮ್ಮದು ಐವತ್ತು ವರ್ಷ ಈ ಮೇಗೆ ಐವತ್ತು ತುಂಬುತ್ತೆ ಐವತ್ತು ತುಂಬುತ್ತೆ ನಮ್ಮಲ್ಲಿ ಮಸಾಲಾ ಪುರಿ ಫೇಮಸ್ ಎಲ್ಲ ತುಂಬಾ ಮಸಾಲಾ ಪುರಿ ಪುರಿ ಸೇವ್ ಪುರಿ ದಹಿ ಹಾಲು ಪುರಿ ಪಾಪ್ಡಿ ಚಾಟು ಇಷ್ಟು ಐಟಮ್ ಸಿಗುತ್ತೆ ಇದ್ರ ಜೊತೆ ನಮ್ಮಲ್ಲಿ ಐಸ್ ಕ್ರೀಮ್ಸ್ ತುಂಬಾ ಸ್ಪೆಷಲ್ ಇದೆ ಸಾಫ್ಟಿ ಐಸ್ ಕ್ರೀಮ್ಸ್ ಇದೆ ಸಾಫ್ಟ್ ಐಸ್ ಕ್ರೀಮ್ ಬಹಳ ಇಷ್ಟಪಟ್ಟು ತಿಂತಾರೆ ನಮ್ಮಲ್ಲಿ ಕೋನ್ ಸಾಫ್ಟ್ ಐಸ್ ಕ್ರೀಮ್ ಏನು ಕೋನ್ ಕೊಡ್ತೀವಿ ಅದೆಲ್ಲ ನಮ್ಮಲ್ಲೇ ಪ್ರಿಪೇರ್ ಆಗತ್ತೆ ಅದು ಕೂಡ ಪ್ರಿಪೇರ್ ನಾವೇ ಪ್ರಿಪೇರ್ ಮಾಡ್ತೀವಿ ಅದನ್ನ ಅದ್ರ ಜೊತೆ ಇಲ್ಲಿ ಏನೇನ್ ಮಾಡ್ತೀವಿ ನಾವು ಐಟಮ್ಸ್ನೂ ಯಾವುದೂ ನಾವು ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ ಹಾಕಲ್ಲ ಯಾಕೆಂದ್ರೆ ನೋಡಿ ನಮ್ದು ಐವತ್ ವರ್ಷದ ಹಿಂದೆ ಕೂಡ ಯಾವ್ದು ಈ ತರದ ಆರ್ಟಿಫಿಷಿಯಲ್ ಕಲರ್ ಇರ್ಲಿಲ್ಲ ಆರ್ಟಿಫಿಷಿಯಲ್ ಫ್ಲೇವರ್ಸು ಐವತ್ತು ವರ್ಷದಿಂದ ಇರಲ್ಲ ಅವತ್ತಿಂದ ಇವತ್ತವರೆಗೂ ಅದೇ ಟೇಸ್ಟ್ ಇದೆ ಸತ್ಯ ಸೊ ಹಾಗಾಗಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಆಮೇಲೆ ತುಂಬಾ ಹೈಜೀನಿ ಮಹತ್ವ ಕೊಡ್ತೀವಿ ನಾವು ತುಂಬಾ ನೀಟಾಗಿ ಪ್ರಿಪರೇಷನ್ಸ್ ಎಲ್ಲ ಮಿಷಿನ್ಸ್ ಬಂದಿದೆ ಈಗ ಪೂರಿ ಮಾಡೋದೆಲ್ಲ ಆ ಹೂವು ಪುಡಿ ಎಲ್ಲ ನಮ್ಮ ಇನ್ನೋಸಲ್ಲೇನೆ ನಮ್ಮಲ್ಲೇ ರೆಡಿ ಆಗ್ತದೆ ಎಲ್ಲ ಎಲ್ಲ ನಾವೇ ರೆಡಿ ಮಾಡ್ತೀವಿ ಹಾಗಾಗಿ ನಮ್ಮಲ್ಲಿ ಕ್ವಾಲಿಟಿಗೆ ಹಂಡ್ರೆಡ್ ಪರ್ಸೆಂಟ್ ನಮ್ದು ಕ್ವಾಲಿಟಿ ಬರ್ತದೆ ಸಿಗುತ್ತೆ ಸರ್ ಶುರು ಮಾಡಿದ್ದು ತಂದೆಯವರು ನಮ್ಮ ತಂದೆಯವರು ಪ್ರಭುಲಿಂಗ ದೇವ್ ಅಂತ ಅವ್ರ ನಂತರ ಅವರು ತೀರ್ಕೊಂಡ್ ನಂತರ ನಾನು ನನ್ನ ಬ್ರದರ್ ಇದನ್ನ ಕಂಟಿನ್ಯೂ ಮಾಡ್ಕೊಂಡ್ಬಂದೆ ನನ್ ಬ್ರದರ್ ಎಸ್ ರವಿಶಂಕರ್ ಅಂತ ಈಗ ನನ್ನ ಮಗ ರಜತ್ ಅಂತ ಅವ್ರು ನಮ್ ಬಿಸ್ನೆಸ್ ಗೆ ಜಾಯ್ನ್ ಆಗಿದ್ದಾರೆ ಐಡಿಯಾ ಇದೆಯಾ ಅಂದ್ರೆ ಅಪ್ಪಾಜಿ ಹೇಗ್ ಶುರು ಮಾಡಿದ್ರು ಇದೊಂದು ಚಾಟ್ ಹೌದ್ ಹೌದ್ ಅವ್ರಿಗೆ ಒಬ್ರು ನಾರ್ತ್ ಇಂಡಿಯನ್ ಫ್ರೆಂಡ್ ಇದ್ರು ಒಬ್ರು ಮಾರ್ವಾಡಿ ಸೇಟು ಅಂತ ಕೂಗರ್ ಅವ್ರನ್ನ ಅವ್ರ ಅವಾಗ ಇದಕ್ಕೆ ಇದಕ್ ಮೊದ್ಲು ನಮ್ದು ಹಳೆ ಶಾಪ್ ಇದೆ ಇಲ್ಲಿಂದ ಒಂದು ತಿನ್ನ ಒಂದ್ ಅಂಗಡಿ ಆ ಕಡೆ ಅವಾಗ ಅವರು ಅಲ್ಲಿ ಪ್ರಾವಿಷನ್ ಸ್ಟೋರ್ಸ್ ಇತ್ತು ನಮ್ದು ಆ ಪ್ರಾವಿಷನ್ ಸ್ಟೋರ್ಸ್ ಇದ್ದಾಗ ಇವ್ರ ಐಡಿಯಾ ಕೊಟ್ರಂತೆ ಇದು ಚಾ ಪಾನಿಪುರಿ ಅವಾಗ ತುಂಬಾ ಕಡಿಮೆ ಇತ್ತು ಪಾನಿಪುರಿ ಅಂದ್ರೆ ಜನಕ್ಕೆ ಅಷ್ಟೊಂದು ಗೊತ್ತಿರಲ್ಲ ಒಂದ್ ಐವತ್ತು ವರ್ಷದಿಂದ ಆಮೇಲೆ ಎಲ್ಲೋ ಒಂದಷ್ಟು ಗಾಡಿಗಳಿತ್ತು ಅಷ್ಟೇ ಪಾನಿಪುರಿ ಕಾರ್ಟ್ಗಳು ಇತ್ತು ಅದು ಬಿಟ್ರೆ ಅಂಗಡಿ ಅಂತ ಇದ್ದಿದ್ದು ತುಂಬಾ ಕಡಿಮೆ ಅವಾಗ ಇದ್ ಐಡಿಯಾ ಕೊಟ್ರಂತೆ ಅವಾಗ ಇದನ್ನ ಮಾಡಿದ್ದಾರೆ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ಜನ ಅಷ್ಟೊಂದು ತಿಂತಿರ್ಲಿಲ್ಲ ಇದನ್ನ ಅವ್ರಿಗೆ ಕ್ರೇಜ್ ಇರ್ಲಿಲ್ಲ ಆಮೇಲೆ ಬರ್ತಾ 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 ನಾವು ಕ್ವಾಲಿಟಿ ಅವತ್ತಿಂದನೂ ಕ್ವಾಲಿಟಿ ಬಗ್ಗೆ ನಮಗೆ ಕನ್ಸರ್ನು ಸೊ ನಮ್ಮ ತಂದೆಯವರು ತುಂಬ ಕ್ವಾಲಿಟಿ ಮೈಂಟೈನ್ ಮಾಡ್ತಾ ಇದ್ರು ಅದೇ ಕ್ವಾಲಿಟಿ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ಈಗ ಇನ್ನೂ ಅನುಕೂಲ ಚೆನ್ನಾಗಿದೆ ಅವಾಗೆಲ್ಲ ಸೀಮೆಂಟ್ನೇ ಸಿಗ್ತಾ ಇರಲಿಲ್ಲ ಆಮೇಲೆ ಇದಲ್ಲಿ ಮಾಡ್ತಿದ್ರು ಅವಾಗೆಲ್ಲ ಬಾಯ್ಲರ್ಸ್ ಅಂತ ಇರಲಿಲ್ಲ ಮಿಷಿನರೀಸ್ ಇರಲಿಲ್ಲ ಈಗೆಲ್ಲ ಇನ್ನೂ ನೀಟಾಗಿ ಮಾಡೋವಂಥ ಆಪರ್ಚುನಿಟಿ ನಮಗೆ ಸಿಕ್ಕಿದೆ ಓಕೆ ಸೂಪರ್ ಸರ್ ಮತ್ತಿನ್ನ ನಿಮಗೆ ಗೊತ್ತಿರೋಂಗೆ ಸೊ ಮಸಾಲೆ ಪುರಿ ಆಗಿರ್ಬೋದು ಪುರಿ ಆಗಿರ್ಬೋದು ಇದ್ರ ಪ್ರೈಸ್ ಏನಿತ್ತು ಸರ್ ಅವಾಗ ಸರ್ ಆವಾಗ ನನಗೆ ಗೊತ್ತಿದ್ದಂಗೆ ನಾನು ಸಣ್ಣ ಹುಡುಗ ಅವಾಗ ನಲ್ವತ್ತು ಪೈಸಾ ಒಂದು ಮಸಾಲೆ ಪುರಿ ಇತ್ತು ಸರ್ ನಲವತ್ತು ನಲ್ವತ್ತು ಪೈಸಾ ಒಂದು ಮಸಾಲಾ ಪುರಿ ನಲ್ವತ್ತೈದು ಪೈಸಾ ಅವಾಗ ಸೇವ್ ಪುರಿ ಇತ್ತು ಸರ್ ಅವಾಗ ಓಕೆ ಓಕೆ ಮತ್ತಿನ ಆಗಿನ ಕಾಲದ ರೆಸಿಪಿಗೂ ಇವಾಗ ಮಾಡ್ತಿರೋ ರೆಸಿಪಿಗಳು ಏನೋ ಚೇಂಜಸ್ ಎಲ್ಲ ಚೇಂಜ್ ಆಗಿದೆ ನಮ್ದು ಅಷ್ಟೇನೆ ಅವಾಗೆಲ್ಲ ಸಣ್ ಪ್ಲೇಟ್ಸ್ ಇರ್ತಿತ್ತು ಈಗಿನ ಒಳ್ಳೆ ಕ್ವಾಲಿಟಿ ಪ್ಲೇಟ್ಸ್ ಬರ್ತಾ ಇದೆ ಅದು ಬಿಟ್ರೆ ಕ್ವಾಲಿಟಿ ಸೇಮ್ ಇದೆ ಬಟ್ ಇಂಗ್ರೀಡಿಯೆಂಟ್ಸ್ ನನ್ನ ಪ್ರಕಾರ ಅವಾಗ ಸಿಕ್ತಿರೋದು ಇವಾಗ ಸಿಕ್ತಿಲ್ಲ ಸಿಕ್ತಿಲ್ಲ ಅಷ್ಟೋನ್ ಚೆನ್ನಾಗಿರೋದು ಸಿಕ್ತಿಲ್ಲ ಬಟ್ ಇರೋದ್ರಲ್ಲಿ ಬೆಸ್ಟ್ ನಾವು ಯೂಸ್ ಮಾಡ್ತೀವಿ ನಮ್ಮ ಓಕೆ ಸೂಪರ್ ಸರ್ ಮತ್ತಿನ್ನ ಟೈಮಿಂಗ್ಸ್ ಏನಿದೆ ಸರ್ ಟೈಮಿಂಗ್ಸ್ ಈವ್ನಿಂಗ್ ಫೋರ್ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ ನಮ್ದು ಫೋರ್ ಟು ಟೆನ್ ಥರ್ಟಿ ಇರುತ್ತೆ ಓಕೆ ಮತ್ತೆ ರಜೆ ಏನೋ ಮಾಡ್ತೀರಾ ಸರ್ ಅಲ್ಲಿ ರಜಾ ಇರುತ್ತೆ ಹ್ಞೂ ಹಬ್ಬಗಳಲ್ಲಿ ರಜಾ ಮಾಡ್ತೀವಿ ಅದು ಬಿಟ್ಟರೆ ಬೇರೆ ದಿವಸ ಅಲ್ಲಿ ರಜಾ ಇರಲ್ಲ ಓಕೆ ಮತ್ತೆ ಕರ್ನಾಟಕ ಬೇಲ್ ಹೌಸಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತೆ ನಿಯರ್ ಬೈ ಲೊಕೇಶನ್ ಏನಿದೆ ಸರ್ ಚಾಮರಾಜಪೇಟ್ ಚಾಮರಾಜಪೇಟೆ ನಿಯರ್ ಬಾಟಾ ಶೋರೂಮ್ ಬಾಟಾ ಶೋರೂಮ್ ಅಂತ ಓಕೆ ಚಾಮರಾಜಪೇಟೆ ಬಂದು ಕರ್ನಾಟಕ ಬೇಲೋಸ್ ಅಂತ ಯಾರು ಕೇಳಿದ್ರು ಹೇಳ್ತಾರೆ ಒನ್ ಆಫ್ ದಿ ಓಲ್ಡೆಸ್ಟ್ ಶಾಪ್ ನಮ್ದಾಗಿರೋದ್ರಿಂದ ನಾನ್ ನಮ್ಮ ಅಂಗಡಿ ಯೂಶಲಿ ಎಲ್ಲಾರ್ಗು ಗೊತ್ತಿಲ್ಲ ನಮ್ಮ ಕಸ್ಟಮರ್ ಕೂಡ ನಾನು ಧನ್ಯವಾದ ಹೇಳೋಕ್ಕೆ ಬಯಸ್ತೀನಿ ಐವತ್ತು ವರ್ಷದಿಂದ ನಮ್ಮ ಅಂಗಡಿ ಸ್ಟಾರ್ಟ್ ಆದಾಗ ತಿಂತಿದ್ದವ್ರು ಈಗಲೂ ಬಂದು ತಿಂತಿದ್ದಾರೆ ಅದೇ ನನ್ನ ಪುಣ್ಯ ಈಗಲೂ ತಿಂತಿದ್ದಾರೆ ನೀವು ಆಚೆ ನೋಡ್ಬೋದು ಫೋಟೋದಲ್ಲಿ ಅವ್ರದ್ದೆಲ್ಲ ಇಂಟರ್ವ್ಯೂಸ್ ಎಲ್ಲ ಮಾಡಿದ್ದಾರೆ ಸೊ ಈಗಲೂ ಬಂದು ತಿಂತಿದ್ದಾರೆ ಅವರೆಲ್ಲ ಈಗಲೂ ಟಚಲ್ಲಿದ್ದಾರೆ ನಮ್ಗೆ ಅದೇ ಖುಷಿ ಆಗ್ತದೆ ಫೈನ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸರ್ ಈ ಈ ಅಂಗಡಿಗೆ ನಾನು ಐವತ್ತು ವರ್ಷ ಮುಂದೆ ಬಂದಿದ್ದು ಬರ್ತೀನಿ ಈಗ ಇಲ್ಲ ನಾನು ಮಿನಕ್ಷೆ ಮೊದಲ ಚಾಂಪ್ರಸ್ ಕೊಟ್ಟಿದ್ದು ದೊಡ್ಡಲ್ಲ ಆಗಿದ್ದು ಅವ್ರ ತಂದೆ ಇಲ್ಲಿ ಇದ್ರು ಕಲಾಗಿದೆ ಭಾಳ ಒಳ್ಳೆ ಮಿಂಚ ನೂರಾಣಿ ಐದಾಣಿ ಐದಾಣಿ ಚಿಕ್ಕ ಚಿಕ್ಕ ಅಂಗಡಿ அவங்க நான் பரவாயில் சார் ஆமேலே நம்ம இன்சூரிக் எதற்கு அவங்க முந்தே இவ்வளோ நான் இல்ல நான் மீனாட்சி மன்னர் கட்டாடி நம்ம அங்கே ನಾನು ಎಲ್ಲಿ ಸರ್ ನಾವು ಭಾಳ ದೂರ ಹೋಗ್ಬಿಟ್ಟಿದ್ದೀವಿ ಅದು ಜಾಪನ ಮಾಡಿ ಏನೋ ಒಂದು ಕಷ್ಟ ಆಯ್ತು ಅಲ್ಲಿಂದ ಇಟ್ಕೊಂಡ್ಬಿಟ್ಟು ನಡ್ಕೊಂಡು ಬರ್ತೀನಿ ಅದೇ ದೇವರ ಪ್ರಾರ್ಥನೆ ಮಾಡ್ತೀನಿ ಅಲ್ಲ ದೇವರ ಒಳ್ಳೇದು ಒಳ್ಳೆ ಮಾಡಿ ಸರ್ ಸರ್ ಸೊ ಮಸಾಲೆ ಪುರಿ ಆಯಿತು ಮಸಾಲೆ ಪುರಿ ಆದಮೇಲೆ ನಂತರದಲ್ಲಿ ತೊಗೊಂಡಿರುವಂಥದ್ದೇ ಬೇಲ್ ಹೌಸ್ನಲ್ಲಿ ಬೇಲ್ ಸೊ ಸಖಾತಾ ಕಾಣಿಸ್ತಾಯಿದೆ ತೊಂಬ್ರಾನ ತೊಂಬ್ರಾನ ಹ್ಞೂ ಪ್ಲಸ್ ಪಾಯಿಂಟ್ ಏನು ಗೊತ್ತಾ ಆ ಸಿಹಿ ಸಿಹಿ ಸಿಗುತ್ತೆ ಮತ್ತೆ ಹುಳಿ ಸಿಗುತ್ತೆ ಸೂಪರ್ ಚೆನ್ನಾಗಿದೆ ಹುಣ್ಸೆಣ್ಣಿನದು ಮೇ ಬಿ ಹುಳಿ ಸಿಗುತ್ತೆ ಮತ್ತು ಇನ್ನು ಸಿಹಿ ಇದೆಯಲ್ಲ ಅದು ಬಹಳ ಇಷ್ಟ ಆಗುತ್ತೆ ಇನ್ನು ಸೇವು ಪೂರಿ ಅಗೆ ಸ್ವಲ್ಪ ಮೆತ್ಗಾಗಿರುತ್ತೆ ಮಸಾಲೆ ಎಲ್ಲ ಸೇರಿಸಿರ್ತಾರಲ್ಲ ಸೊ ಹಾಗಾಗಿ ಟೊಮೊಟೊ ಹಣ್ಣು ಕಡಲೆ ಬೀಜ ಎಲ್ಲ ಸೇರಿಸಿ ಸಾಕಾದಾಗಿ ಮಾಡಿಕೊಟ್ಟವ್ರೆ ಎಷ್ಟೊಂದು ಬಂದುತ್ತಲ್ಲ ಬಟ್ಟೆ ತುಂಬ ಬಿಡುತ್ತೆ ಜಾಸ್ತಿ ಇದೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ ಸಕಾದಾಗಿದೆ ಹ್ಞೂ ಬೆಳಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಪೊಸಿಷನ್ ಚೇಂಜ್ ಮಾಡಿಬಿಟ್ಟಿದ್ದೀನಿ ಮಸಾಲೆ ಪುರಿ ತೊಗೊಳ್ತಾ ಇದ್ದಕ್ಕೂ ಇದಕ್ಕೂ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡ್ಬಿಡಿ ಬೆಳಕಿಲ್ಲ ಕತ್ಲೇ ಆಯಿತು ಸಂಜೆ ಹೊತ್ತಲ್ಲ ಸೊ ಹಾಗಾಗಿ ಪೊಸಿಷನ್ ಚೇಂಜ್ ಅಷ್ಟೇ ಸೂಪರ್ ಓಕೆ ನಾನು ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ ಮತ್ತೊಮ್ಮೆ ನಾನು ನಿಮ್ಮಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡ್ತೀನಿ ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅದೇ ವೀಡಿಯೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಆಗುವ ಮಸ್ತಿದೆ ನೀವೇನೋ ಚಾಮರಾಜಪೇಟೆ ಕಡೆ ಇದ್ದರೆ ಟ್ರೈ ಮಾಡಿ ಇಷ್ಟ ಆಗುತ್ತೆ ಬೆಲ್ ಮಸ್ತಿದೆ ಮಸಾಲೂ ಚೆನ್ನಾಗಿದೆ ಬೆಲ್ ಕೂಡ ಇಷ್ಟ ಆಗುತ್ತೆ ಹುಳಿ ಹುಳಿಯಾಗಿ ಖರ್ ಚೆನ್ನಾಗಿದೆ 嗯。Mm.